ಬಂಗಾರಪೇಟೆ ತಾಲೂಕಿನಲ್ಲಿ ನಡೆದಂಥ ಐದನೇ ತಾರೀಕು ನಡೆಯಂಥ ಪಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ಹಾಡಿ ಸಂಸದರಾದಂಥ ಮಲ್ಲೇಶ್ ಅಣ್ಣರು ಮಾಜಿ ಶಾಸಕರಾದಂಥ ರಾಯ್ಸಮ್ಮಣ್ಣರು ಮತ್ತು ಶಿವಕುಮಾರ್ ಅಣ್ಣರು ಮತ್ತು ನಮ್ಮ ಎಲ್ಲ ಮುಖಂಡರುಗಳನ್ನು ಒಟ್ಟಿಗೆ ಸೇರಿಕೊಂಡು ನಾವು ಯಾವ ರೀತಿ ಚುನಾವಣೆಯನ್ನು ಎದುರಿಸಬೇಕು ಯಾವ ರೀತಿ ಪಿ ಎಲ್ ಡಿ ಬ್ಯಾಂಕ್ ಲಿಸ್ಟ್ ಸಂಬಂಧಪಟ್ಟಂಗೆ ವೋಟರ್ ಲಿಸ್ಟ್ ಅಲ್ಲಿರ್ತಕ್ಕಂಥ ಮತದಾರರಲ್ಲಿರ್ತಕ್ಕಂಥ ಹೆಸರುಗಳನ್ನು ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಟ್ರಾನ್ಸಾಕ್ಷನ್ ನಡೆದಿದ್ರೆ ಕೂಡ ಸರ್ಕಾರ ಅವ್ರದಿದೆ ಅಂತ ಹೇಳಿ ಅದನ್ನು ದುರುಪಯೋಗ ಪಡಿಸ್ಕೊಂಡು ನಮ್ಮ ಮಾಜಿ ಶಾಸಕರಾದಂತಹ ಎಂ ನಾಣ್ಸಾಮ ಓಟ್ ಲಿಸ್ಟ್ ಅಲ್ಲಿ ಹೆಸರು ತೆಗೆಯುವಂತ ಕೆಲಸಗಳನ್ನು ಅದೇ ರೀತಿಯಲ್ಲಿ ಸುಮಾರು ಜನ ಹೆಸರುಗಳು ಅವರು ಶಂಕರಣ್ಣವ್ರದ ಹೆಸರು ಅಧ್ಯಕ್ಷರಾಗಿದ್ದಂತವರು ಇನಾನಿ ಮಸ್ಸು ಇನಾನಿ ಮಸ್ಸು ಮೆಂಬರ್ ಆಗ್ತಾ ಇದ್ದಂತವರು ಈ ತರ ನೋಡಿದಾಗ ಸುಮಾರು ಜನಗಳದ್ದು ನೂರಾರು ಜನಗಳ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಸಂಬಂಧಪಟ್ಟಂತೆ ಯಾರ್ಯಾರು ಟಿಎಲ್ಡಿ ಬ್ಯಾಂಕ್ ಅಲ್ಲಿ ಇದ್ರು ಅವ್ರನ್ನೆಲ್ಲ ಒಂದು ಓಟ್ ಲಿಸ್ಟ್ ತರಿಸಿರ್ತಕ್ಕಂಥದನ್ನೆಲ್ಲ ನೋಡಿದಾಗ ಈ ಬಂಗಾರಪೇಟೆ ತಾಲೂಕಿನಲ್ಲಿ ಕರ್ನಾಟಕದಲ್ಲಿ ಯಾವ ತರ ತೊಗ್ಲ ದಬ್ಬರ್ ನಡೀತಾ ಇತ್ತು ಅದೇ ರೀತಿಯಲ್ಲಿ ಸರ್ವಾಧಿಕಾರಿ ಧೋರಣೆಯನ್ನ ಇವತ್ತು ಎಸ್ ಎನ್ ನಾಯ್ಸಾಮಿ ಅವರು ಈ ಸ್ಥಳೀಯ ಶಾಸಕರು ಮಾಡ್ತಾ ಇದ್ದಾರೆ ಇವತ್ತು ಅವ್ರಿಗೆ ಓಟ್ ಹಾಕಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಮ್ಮಲ್ಲಿ ರೈತರ ಕೆರೆಗಳಿಗೆ ಏನು ಕೇಸರಿ ಅಲ್ಲಿ ನೀರು ಹೋಗ್ತಾ ಇತ್ತು ಅದನ್ನ ನಿಲ್ಲಿಸಿರ್ತಕ್ಕಂಥದು ಅವ್ರಿಗೆ ಆ ಊರುಗಳಲ್ಲಿ ಓಟ್ ಬಂದಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ರಸ್ತೆಗೆ ಏನು ಜಲ್ಲಿ ಹೊಡೆದು ರಸ್ತೆ ಮಾಡಕ್ಕೆ ಶುರು ಮಾಡಿದ್ರು ಆ ಜಲ್ಲಿಯನ್ನು ವಾಪಸ್ ತಗೊಂಡೋಗಿರ್ತಕ್ಕಂಥದು ಇದನ್ನೆಲ್ಲ ನೋಡಿದಾಗ ದ್ವೇಷದ ರಾಜಕಾರಣ ಮಾಡ್ತಾ ಇರ್ತಾರೆ ಗೆಲ್ಲವರೆಗೂ ಒಂದು ಪಾರ್ಟಿ ಕ್ಯಾಂಡಿಡೇಟ್ ಅವರು ಗೆದ್ದಿದ್ದಾದ್ಮೇಲೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ನಮ್ಮ ಕ್ಷೇತ್ರದ ಪ್ರಜೆಗಳನ್ನು ನಿಟ್ಟಲ್ಲಿ ಕೆಲಸ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ನಾನು ಹಿಂದೆ ಮೂವತ್ತು ಸಾವಿರ ಓಟ್ಲಿ ಗೆದ್ದಿದ್ದೆ ಈಗ ನಾಲ್ಕೂವರೆ ಸಾವಿರ ಯಾಕೆ ಬಂತು ಅನ್ನೋ ಲೆಕ್ಕಾಚಾರದಲ್ಲಿ ಯೋಚನೆ ಮಾಡಿ ಎಲ್ಲಾನು ಒಟ್ಟಿಗೆ ತಗೊಂಡು ಹೋಗಂತ ಕೆಲಸಗಳನ್ನ ಮಾಡಬೇಕು ಅದನ್ನ ಬಿಟ್ಟು ಇವತ್ತು ಬೇಷ ರಾಜಕಾರಣ ಮಾಡಿ ಯಾರಾದರೂ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವರ ಮೇಲೆ ಕೇಸ್ ಹಾಕುವಂತಹುದು ಅಟ್ರಾಸಿಟಿ ಕೇಸ್ ಹಾಕಿಸ್ತು ಬೆದರ್ಸಂತಹುದು ಇದನ್ನೆಲ್ಲ ಮಾಡ್ತಾ ಇದಾರೆ ಅದು ಹೋಗ್ಲಿ ನಾವು ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಯಾವ ರೀತಿ ಅವ್ರಿಗೆ ಅದಕ್ಕೆ ಉತ್ತರ ಕೊಡಬೇಕಂತೇಳಿ ಜನ ತೀರ್ಮಾನ ಮಾಡಿದ್ದಾರೆ ಅದನ್ನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ರೆ ಇವತ್ತು ಜಾಲಕ್ಕೆ ಸಂಬಂಧಪಟ್ಟಂತ ಜಾಗ ಏನಿತ್ತು ಸುಮಾರು ಐವತ್ತು ನಾಲ್ಕು ಎಕರೆ ಜಾಗವನ್ನು ಹಿಂದೆ ಡಿ ಕೆ ಇದ್ದಾಗ ಈ ಜಾಗ ಆಗಿದೆ ಇದರಲ್ಲಿ ಇಂತಿಂತ ತಪ್ಪುಗಳಾಗಿದೆ ಅಂತೇಳಿ ವರದಿ ಕೊಟ್ಟು ಏನು ಡಿ ಸಿ ಅವರು ಡಿ ಕೆ ಅವರು ಆದೇಶ ಮಾಡಿದ್ರು ಅದನ್ನ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಸರ್ಕಾರ ಇವತ್ತು ರೈತರು ಯಾವ್ದಾದ್ರು ನಮಗೆ ಇಪ್ಪತ್ತು ಮೂವತ್ತು ಸೈಟ್ ಕೊಡ್ರಿ ನಾವು ವಾಸ ಮಾಡೋದಕ್ಕಂತ ಹೇಳಿ ಅವರು ಕಲಿ ಯೋಚನೆ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರ ಇವತ್ತು ಸುಮಾರು ಐವತ್ತು ಎಕರೆಕ್ಕೂ ಹೆಚ್ಚಿಗೆ ಜಾಗವನ್ನು ಸರ್ಕಾರ ಕಣ ಕಟ್ಟಿ ಅವ್ರ ಹೆಸರು ಮಾಡ್ಕೊಳ್ಳೋದಕ್ಕೆ ಇವತ್ತು ಹೋಗ್ತಾ ಇದ್ದಾರೆ ಇವತ್ತು ಸಿದ್ದರಾಮಯ್ಯ ಅವರ ಸರ್ಕಾರ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಶಿಡ್ಲಘಟ್ಟ ಚಿಂತಾಮಣಿ ಶ್ರೀನಿವಾಸಪುರ ಮುಳುಬಾಗಲು ಬಂಗಾರಪೇಟೆ ನಮ್ಮ ಕೋಲಾರ ಮುಳುಬಾಗಲು ಈ ಭಾಗದಲ್ಲಿರ್ತಕ್ಕಂಥ ಜಾಗಗಳಲ್ಲಿ ರೈತರು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷದಿಂದ ಉಳುಮೆ ಮಾಡಿಕೊಂಡು ಅವರ ಸಾಗುವಳಿಕ ಪತ್ರ ಕೊಟ್ಟು ಅವರ ತಂದೆ ಅವರ ತಾತ ಖರೀದಿ ಮಾಡಿರ್ತಕ್ಕಂಥ ಜಮೀನುಗಳಿದ್ರೇನು ಅದರಲ್ಲಿ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಿಂದ ಮಾವಿನ ಗಿಡ ಇನ್ನೊಂದು ಮತ್ತೊಂದು ಹಾಕಿದ್ರೇನು ಅದನ್ನೆಲ್ಲ ಏಕಾಏಕಿವಾಗಿ ತೆರವುಗೊಳಿಸುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಇವತ್ತು ಆ ಗಾಲ್ಫಲ್ಲಿ ಇರ್ತಕ್ಕಂಥ ಜಾಗ ಐವತ್ನಾಲ್ಕು ಎಕರೆ ಏನು ಜಾಗ ಇದೆ ಆ ಜಾಗವನ್ನು ಇವರು ಎಲ್ಲ ದಾಖಲಾತಿಗಳನ್ನ ತಿದ್ದಿ ನಮಗೆ ಮಾಡಿಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯವ್ರ ಸರ್ಕಾರ ಹೋಗಿ ಅವರು ಸಿದ್ದರಾಮಯ್ಯವ್ರ ಸರ್ಕಾರದವರು ಇದರಲ್ಲಿ ಪಾಲ್ದಾರರಾಗಿ ಏನಾಗ ದುಡ್ಡು ಗಿಟ್ಟು ಈಸ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ ಸಿದ್ದರಾಮಯ್ಯವ್ರ ಸರ್ಕಾರ ಈಸ್ಕೊಂಡು ಇವತ್ತು ಸರ್ಕಾರಿ ದಿನ್ನೆ ಮಂಗೈಯ ದಿನ್ನೆ ಸರ್ವೆ ನಂಬರ್ ಒಂದು ಸರ್ವೆ ನಂಬರ್ ಎರಡು ಸರ್ವೆ ನಂಬರ್ ಮೂರು ಸರ್ವೆ ನಂಬರ್ ನಾಲ್ಕು ಸರ್ವೆ ನಂಬರ್ ಐದು ಇದರಲ್ಲಿ ಸುಮಾರು ಐವತ್ನಾಲ್ಕು ಎಕರೆಯನ್ನ ಇವರು ಕಬಳಿಸಿರ್ತಕ್ಕಂಥದು ಆ ಕೆರೆಗಳನ್ನ ಇವತ್ತು ನೋಡಿ ಸರ್ವೆ ನಂಬರ್ ನಾಲ್ಕರಲ್ಲಿ ಏಳು ಎಕರೆ ಮೂರು ಗುಂಟೆ ಸರ್ಕಾರಿ ಕೆರೆ ಅಂತಿದೆ ಸರ್ವೆ ನಂಬರ್ ಹನ್ನೆರಡರಲ್ಲಿ ಎಕರೆ ಇಪ್ಪತ್ತು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಹದಿನಾರರಲ್ಲಿ ಒಂದ್ ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಆರು ಎಕರೆ ಇಪ್ಪತ್ತೇಳು ಗುಂಟೆ ಕೆರೆ ಅಂಗಳ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಹದಿನಾರು ಗುಂಟೆ ಹುಲ್ಲು ಬನ್ನಿ ಅಂತಿದೆ ಸರ್ವೆ ನಂಬರ್ ಇಪ್ಪತ್ತ ಮೂರರಲ್ಲಿ ಒಂದ್ ಎಕರೆ ಇಪ್ಪತ್ತಾರು ಗುಂಟೆ ಖರಾಬ್ ಗುಟ್ಟೆ ಅಂತಿದೆ ಸರ್ವೆ ನಂಬರ್ ನಲವತ್ತೆರಡರಲ್ಲಿ ಎರಡು ಎಕರೆ ಮೂವತ್ತೇಳು ಗುಂಟೆ ಸರ್ಕಾರಿ ಗುಟ್ಟೆ ಅಂತಿದೆ ನಲವತ್ತೇಳರಲ್ಲಿ ಒಂದು ಎಕರೆ ಸರ್ಕಾರಿ ಖರಾಬ್ ಗುಂಟೆ ಅಂತಿದೆ ನಲವತ್ನಾಲ್ಕರಲ್ಲಿ ಹದಿನೇಳು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಖರಾಬ್ ಗುಂಟೆ ಅಂತ ಇದೆ ಮತ್ತೆ ಒಂಬತ್ ಎಕರೆ ಇಪ್ಪತ್ತೊಂದು ಗುಂಟೆ ಸರ್ಕಾರಿ ಸರ್ಕಾರಿ ಖರಾಬ್ ಗುಂಟೆ ಅಂತ ಇದೆ ಅಲ್ಲಿ ನೀರು ನೀರು ಕುಡಿಸಿ ಅಲ್ಲಿ ತೋಪುಗಳಲ್ಲಿ ನಾವು ಅವನ್ನ ಬಿಡ್ತಾ ಇದ್ರಿ ಆದ್ರೆ ಆ ಗುಂಡ್ತೋಪ್ ಇರ್ತಕ್ಕಂತ ಏನು ಜಾಗ ಇದೆ ಸರ್ವೆ ನಂಬರ್ ಮೂವತ್ತಾರು ಅನಗಾನಹಳ್ಳಿ ಮೂವತ್ತೈದು ಗುಂಟೆ ಜಾಗ ಏನಿದ್ದಾರೆ ಹದಿನೆಂಟು ಗುಂಟೆ ಜಾಗವನ್ನು ಇವರು ಒತ್ತುವರಿ ಮಾಡಿಕೊಂಡು ಇವತ್ತು ಅಲ್ಲಿ ಆ ಎಸ್ ಎನ್ ಸಿಟಿಗೆ ಎಂಟ್ರಿ ಹೋಗೋದಕ್ಕೆ ಗೇಟ್ ಆರ್ಚ್ ಅನ್ನ ಕಟ್ಕೊಂಡಿರ್ತಕ್ಕಂಥ ಇದನ್ನೆಲ್ಲ ನೋಡ್ತಾ ಇದ್ರೆ ನಾನು ಸ್ಥಳೀಯ ಶಾಸಕರನ್ನ ಮತ್ತೆ ಸಿದ್ದರಾಮಯ್ಯ ಕೇಳಕ್ಕೆ ಇಷ್ಟಪಡ್ತೀನಿ ರೈತರಿಗೆ ನೀವು ಮನೆಗಳಿಂದ ಇರ್ತಾ ಅವರಿಗೆ ನೀವು ಇಪ್ಪತ್ತಕ ಮೂವತ್ತ ಸೈಟ್ ಕೊಡೋದಕ್ಕೆ ನೀವು ರೆಡಿ ಇಲ್ಲ ಸರ್ಕಾರದವರು ಕಾಂಗ್ರೆಸ್ ಸರ್ಕಾರದವರು ಅದೇ ರೀತಿಯಲ್ಲಿ ರೆವಿನ್ಯೂ ಮಂತ್ರಿಗಳಿಗೆ ಹೇಳ್ತೀನಿ ಈ ರಾಜ್ಯದಲ್ಲಿ ಮನೆಗಳಿಲ್ತಾ ಇರ್ತಕ್ಕಂಥ ಜಾಗಗಳಿರ್ತಕ್ಕಂಥ ಸೈಟ್ಗಳಿಲ್ತಾ ಇರ್ತಕ್ಕಂಥವ್ರು ಕೋಟ್ಯಾಂತರ ಜನ ಇದ್ದಾರೆ ಅಂತವ್ರಿಗೆ ನೀವು ಸೈಟ್ ಕೊಟ್ಟಿರೋ ನಾವು ನಿಮ್ಮನ್ನ ಅಂತ ಇದ್ರಿ ಆದ್ರೆ ನೀವು ನಿಮ್ಮ ಪಾರ್ಟಿ ಎಂ ಎಲ್ ಎ ಸಪೋರ್ಟ್ ಮಾಡಕ್ ಹೋಗಿ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಇದನ್ನ ನಾವು ಐವತ್ನಾಲ್ಕು ಎಕರೆ ಏನ್ ಸರ್ಕಾರಿ ಜಾಗ ಇದೆ ಇದನ್ನ ನೀವು ಒಂದು ಯಾರ ಬಿಲ್ಡರ್ಗೆ ಈ ಸರ್ಕಾರಿ ಜಮೀನುಗಳನ್ನ ತಿದ್ದುಪಡಿ ಮಾಡ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಇದ್ ಮಾಡ್ಕೊಂಡು ನಮ್ಗೆ ಮಾಡ್ಕೊಡಿ ಅಂತ ಹೇಳಿ ಹೇಳಿ ಇಷ್ಟು ಕೊಡ್ತೀರಿ ಅಂತ ಹೇಳಿ ನಿಮ್ಮತ್ರ ವ್ಯಾಪಾರ ಕೂತ್ಕೊಂಡಿರ್ತಕ್ಕಂಥ ಹೆಸರಿಗೆ ನೀವು ಇವತ್ತು ಅದನ್ನು ಮಾಡ ನೋಡಿದ್ರೆ ನಾಚಿಕೆ ಆಗ್ಬೇಕು ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ದಯಮಾಡಿ ಸಿದ್ದರಾಮಯ್ಯ ಮತ್ತೆ ರವೀಂದ್ರ ಮಂತ್ರಿಗಳಿಗೆ ಹೇಳ್ತೀನಿ ಮತ್ತೆ ಏನು ನಮ್ಮ ಸೆಕ್ರೆಟರಿ ಕಟಾರಿ ಅವರಿದ್ದಾರೆ ಪ್ರಿನ್ಸಿಪಲ್ ಸೆಕ್ರೆಟರಿ ನಿಮ್ಗೆಲ್ಲರಿಗೂ ಹೇಳೋದಿಷ್ಟೇ ನಾನು ನಿಮ್ಗೇನಾರು ಏನಾದ್ರು ಈ ಕರ್ನಾಟಕ ರಾಜ್ಯದ ಜನತೆ ಬಗ್ಗೆ ದಿನದ ಬಗ್ಗೆ ಬಡವರ ಬಗ್ಗೆ ಯಾವುದೇ ಜಾತಿಯ ಬಡವರ ಮನೆಗಳಿಂದ ಇರತಕ್ಕಂಥವ್ರಿಗೆ ಏನಾದ್ರು ನೀವು ಸಹ ಕೊಡ್ತೀರಿ ಲೆಕ್ಕಾಚಾರದಲ್ಲಿ ಇದ್ದಿದ್ರೆ ನಾವು ನಿಮ್ಮನ್ನ ಅಂತ ಇದ್ರೆ ಇವತ್ತು ನೀವೇನು ಬಂಗಾರಪೇಟೆ ತಾಲೂಕಲ್ಲಿ ನೂರಾರು ಎಕರೆ ಜಮೀನುಗಳನ್ನ ಇವತ್ತು ಬೋಗಸ್ ಡಾಕ್ಯುಮೆಂಟ್ಸ್ಗಳನ್ನು ಮಾಡಿಕೊಂಡು ನಮಗೆ ಮಾಡಿಕೊಡಿ ಅಂತ ಹೇಳಿದಾಗ ನೀವು ಬಿಲ್ಡರ್ ಸಪೋರ್ಟ್ ಮಾಡ್ತಾ ಇರತಕ್ಕಂಥ ಯಾವ ರೀತಿಯಾದಂತ ನ್ಯಾಯ ಇದೆ ಹಿಂದೆ ಡಿ ಕೆ ರವಿ ಅವರು ಆದೇಶ ಮಾಡಿರ್ತಕ್ಕಂಥದು ಅಂದ್ರೆ ಡಿ ಇದಕ್ಕೆ ನಿಮ್ಗೆ ಮನ್ನಣೆ ಇಲ್ವಾ ಕೆರೆ ಜಮೀನುಗಳನ್ನ ನೀವು ಒಂದು ಬಿಲ್ಡರ್ ಕೊಡ್ತೀರಿ ಅನ್ನೋದಾದ್ರೆ ಬೇರೆ ಜಾಗಗಳಲ್ಲಿ ಯಾರಾದ್ರೂ ಬಡವರು ಕೆರೆ ಒಂದಡಿ ಹೋದ್ರೆ ನೀವು ಅವ್ರನ್ನ ತೆರುಗೊಳಿಸ ಕೆಲಸಗಳನ್ನ ಮಾಡ್ತೀರಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರಾದಂತ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾಯಣಸ್ವಾಮಿ ಅವರು ಅವ್ರು ಮಾಡಿರ್ತಕ್ಕಂಥ ಎಸ್ ಎನ್ ಸಿಟಿಯಲ್ಲಿರ್ಬೋದು ಆ ಜಾಗಲಿರೋದು ಅದು ಅವ್ರು ನಮ್ಮ ಹೆಸರಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಅವಾಗ ಅವಾಗ ಅವ್ರು ಖರೀದಿ ಮಾಡ್ಕೊಂಡು ಯಾರ್ಯಾರು ಅದನ್ನ ಇಟ್ಕೊಟ್ಟಿದ್ದಾರೆ ಯಾರ್ಯಾರ ಸ್ಯಾಂಕ್ಷನ್ ಮಾಡಿದ್ದಾರೆ ಯಾರ್ಯಾರು ಬೇರೆ ರಾಜ್ಯಗಳಿಂದ ಬಂದವರ ಹೆಸರಿಗೆ ಈ ಬಂಗಾರಪೇಟೆ ತಾಲೂಕಲ್ಲಿ ಓಟ್ ಹಾಕಿ ಇವ್ರನ್ನ ಎಂ ಎಲ್ ಎ ಮಾಡಿರೋ ಬಿಟ್ಟು ಅವರು ಪೋಲ್ಟ್ರಿ ಫಾರ್ಮ್ ಗಳಲ್ಲಿ ಕೆಲಸ ಮಾಡ್ ಎಸ್ ಎನ್ ಸಿಟಿಯಲ್ಲಿ ಕೆಲಸ ಮತ್ತೆ ಇಲ್ಲೇನು ಎಸ್ ಎನ್ ರೆಸಾರ್ಟ್ ಇದೆ ಇದ್ರಲ್ಲಿ ಕೆಲಸ ಮಾಡಂತವ್ರ ಹೆಸರುಗಳಿಗೆ ನೀವು ಇವತ್ತೇನು ಸಾಗುವಳಿ ಪತ್ರಗಳನ್ನ ನೀವು ಮಾಡಿದೀರಿ ನಿಮ್ಮ ಅಧಿಕಾರ ಇದೆ ಅಂತ ಹೇಳಿ ಮತ್ತೆ ನಿಮ್ಮ ತಾಯಿ ಹೆಸರಲ್ಲಿ ಸರ್ಕಾರಿ ಕಲ್ಲು ಬಂಡೆ ಅಂತ ಹೇಳ್ಬಿಟ್ಟು ಏನಿದೆ ಅದನ್ನ ನೀವೆಲ್ಲ ಒಟ್ಟು ಕುಟುಂಬ ಅಂತ ಹೇಳಿದಾಗ ನಿಮ್ಮ ಹೆಸರಲ್ಲಿ ನೂರಾರು ಎಕರೆ ಜಮೀನು ಇದ್ದಾಗ ನಿಮ್ಮ ತಾಯಿ ಹೆಸರಿಗೆ ಸರ್ಕಾರಿ ಕಲ್ಲು ಬಂಡೆ ಅಂತ ಹೇಳ್ಬಿಟ್ಟು ಹೇಳಿ ಅವ್ರು ನಿಮ್ಮ ತಾಯಿ ಹೆಸರಿಗೆ ನೀವು ಮಾಡ್ಕೊಂಡ್ರಿ ನಾಲ್ಕು ಎಕರೆ ಮೇಲ್ಪಟ್ಟ ಯಾರ ಹೆಸರಲ್ಲಾದ್ರೂ ಇದ್ರೆ ಆ ಕುಟುಂಬದಲ್ಲಿ ಅವರಿಗೆ ಯಾವುದೇ ರೀತಿಯಾದಂತಹ ಸಾಗಬಾಳಿ ಪತ್ರ ಕೊಡಕೂಡುದು ಅಂತ ಹೇಳ್ಬಿಟ್ಟು ಹೇಳಿದೆ ಕಾನೂನಿದೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಶಾಸಕರು ಕಾಂಗ್ರೆಸ್ ಶಾಸಕರು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಏನ್ ಮಾಡಿದ್ರೆ ನಡೀತೈತೆ ಅನ್ನೋ ಒಂದೇ ಒಂದು ಧೈರ್ಯ ಇಟ್ಕೊಂಡು ಇವತ್ತು ನೂರಾರು ಎಕರೆ ಜಮೀನುಗಳನ್ನ ಕಬಳಿಸುವಂತ ಕೆಲಸ ಏನ್ ನೀವು ಮಾಡ್ತಾ ಇದು ನಿಜಕ್ಕೂ ಇದು ಜನರಕ್ಕೂ ನೀವು ವಿಶ್ವಾಸ ದ್ರೋಹ ಮಾಡ್ತಾ ಇದ್ರಿ ಅದಕ್ಕೋಸ್ಕರ ಇದೇ ರೀತಿಯಲ್ಲಿ ಈ ಜಮೀನುಗಳನ್ನು ಏನಾದರೂ ನೀವು ಕ್ಯಾಬಿನೆಟ್ನಲ್ಲಿ ಇವ್ರ ಹತ್ರ ನೀವು ದುಡ್ಡು ಕಟ್ಸ್ಕೊಂಡು ಇವ್ರ ಹತ್ರ ಲಂಚ ತಗೊಂಡು ನೀವೇನಾದ್ರೂ ಅವ್ರಿಗೆ ಮಾಡ್ಕೊಡೋದೇ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರು ಎಷ್ಟೋ ಜಮೀನುಗಳನ್ನ ಇವತ್ತು ಉಳುಮೆ ಮಾಡ್ಕೊಂಡು ಅವ್ರ ಜಾಗಗಳಲ್ಲಿ ಇದ್ದಾರೆ ಇವತ್ತು ನೀವೇನು ಫಾರೆಸ್ಟ್ ಅಂತೇಳಿ ಅವ್ರನ್ನ ತೆರವುಗೊಳಿಸ್ತಾ ಇರ್ತಕ್ಕಂಥದ್ದು ಖರಾಬ್ ಅಂತೇಳಿ ತೆರವುಗೊಳಿಸ್ತಾ ಇರ್ತಕ್ಕಂಥದು ಕೆರೆ ಅಂತ ಹೇಳಿ ಅಂಗಳ ಅಂತ ತೆರವುಗೊಳಿಸ್ತಾ ಇರ್ತಕ್ಕಂಥ ಇದನ್ನೆಲ್ಲ ಮಾಡ್ತಾ ಇದ್ದೀರಿ ದಯವಿಟ್ಟು ನಮ್ಮ ಈ ರೈತರಿಗೂ ನೀವು ಹಣ ಕಟ್ಸ್ಕೊಂಡು ಅವ್ರಿಗೆ ನೀವು ಸಾಗುವಳಿ ಪತ್ರಗಳನ್ನು ಕೊಡಬೇಕು ಅವ್ರಿಗೆ ನ್ಯಾಯ ಕೊಡಬೇಕು ನೀವು ಎಂಎಲ್ ಎಗೊಂದು ಕಾನೂನು ಒಂದು ಕಾನೂನು ನಿಮ್ಮ ಪಕ್ಷದವ್ರ ಒಂದು ಕಾನೂನು ಈ ಕರ್ನಾಟಕದಲ್ಲಿರ್ತಕ್ಕಂಥ ಜನಗಳಿಗೆ ಒಂದು ಕಾನೂನು ಇದನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತಹ ಹೋರಾಟವನ್ನು ಮಾಡ್ತೀರಿ ನಾವು ಬಂಗಾರಪೇಟೆ ತಾಲೂಕಲ್ಲಿ ಆಗಿರ್ತಕ್ಕಂಥ ಅನ್ಯಾಯ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಏನು ಅನ್ಯಾಯ ಬಡವರನ್ನ ಮತ್ತೆ ರೈತರನ್ನ ಒಕ್ಲ ಕೆಲಸಗಳನ್ನ ನೀವು ಮಾಡ್ತಾ ನಿಮ್ಗೆ ನಿಮಗೆ ತಾಕತ್ತಿದೆ ಸಿದ್ದರಾಮಯ್ಯ ರೆವಿನ್ಯೂ ಮಿನಿಸ್ಟರ್ ನಾವು ಕೃಷ್ಣಬೈರೇಗೌಡರಿಗೆ ಕೇಳೋದಿಷ್ಟೇ ನಿಮ್ಗೆ ತಾಕತ್ತಿದೆ ಈ ಜಾಗವನ್ನ ಏನು ಗಾಲ್ಫಲ್ಲಿ ಇದೆ ಕೆರೆಗಳನ್ನೆಲ್ಲ ಇವತ್ತು ಮುಚ್ಚಿ ಇವತ್ತು ಗಾಲ್ಫನ್ನು ಮಾಡಿ ಇವತ್ತು ಸರ್ಕಾರಿ ಭೂಮಿಯನ್ನ ಕಬಳಿಕೆ ಮಾಡ್ತಾ ಇರೋ ಅದನ್ನ ತೆರವುಗೊಳಿಸಿ ಹಿಂದೆ ಡಿ ಕೆರೆ ಅವರು ಫೆನ್ಸಿಂಗ್ ಹಾಕಿದ್ರು ಆ ಫೆನ್ಸಿಂಗ್ ಹಾಕಿ ನಮ್ಮ ಬಂಗಾರಪಟೆ ತಾಲೂಕಿರ್ತಕ್ಕಂಥ ಜನಗಳಿಗೆ ಮತ್ತೆ ಕೆರೆಗಳನ್ನ ಇವತ್ತೇನು ಉಳಿಸಿ ಗನಕರುಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಜನಗಳಿಗೆ ಅನುಕೂಲ ಆಗಂತ ರೀತಿಯಲ್ಲಿ ಅಲ್ಲೇ ಸೈಟ್ಗಳು ಕೊಡಬೇಕು ಅವರಿಗೆ ನಿವೇಶನ ಕೊಡಬೇಕಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ